ವಿಧಾನ ಪರಿಷತ್ನ BJP ಸದಸ್ಯ CT Ravi ವಿರುದ್ಧ ದಾಖಲಾಗಿರೋ ರಾಜ್ಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ Lakshmi Hebbalkar ಅವರನ್ನ ನಿಂದಿಸಿದ ಪ್ರಕರಣದಲ್ಲಿ ಬಹುಮುಖ್ಯವಾದ ಅಸಲಿ ವಿಡಿಯೋ ಈಗ ಸಿಐಡಿಗೆ ಲಭ್ಯ ಆಗಿದೆ. ಈ ವಿಡಿಯೋದಲ್ಲಿ CT Ravi ಅವರು ಏಳು ಸಲ ಹೆಬ್ಬಾಳ್ಕರ್ ಅವರಿಗೆ ನಿಂದಿಸಿರೋದು ಕೇಳಿ ಬರುತ್ತೆ ಅಂತ CID ಮೂಲಗಳು ತಿಳಿಸಿವೆ. ರವಿ ನಿಂದನೆ ಬಗ್ಗೆ ಖಾಸಗಿ ವಾಹಿನಿಗಳಲ್ಲಿ ವಿಡಿಯೋ ದಾಖಲಾಗಿದೆ ಅಂತ Congress ನಾಯಕರು ಹೇಳಿದ್ರು. ಆದರೆ ಅದನ್ನ ಸಾಕ್ಷ್ಯವಾಗಿ ಪರಿಗಣಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಸಭಾಪತಿ ಹೇಳ್ತಾ ಇದ್ರು. ಆದರೆ ಸದನದಲ್ಲಿನ ಸರ್ಕಾರಿ ಟಿವಿಯಲ್ಲಿನ ವಿಡಿಯೋ ಈಗ ಸಿಕ್ಕಿದೆ. ಈ ವಿಡಿಯೋ CT Ravi ಅವರಿಗೆ ಕಂಟಕವಾಗಬಹುದಾದ ಸಾಧ್ಯತೆಗಳಿದೆ. ಇದೇ ಕಾರಣಕ್ಕೆ ಅವರು ಧ್ವನಿ ಪರೀಕ್ಷೆಗೆ ಒಳಪಡೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಇಲ್ಲಿ ತನಕ ನಾನು ಸಚಿವೆಯನ್ನ ಉದ್ದೇಶಿಸಿ ಫ್ರಸ್ಟ್ರೇಟ್ ಅನ್ನೋ ಪದವನ್ನ ಬಳಕೆ ಮಾಡಿದ್ದೇನೆ ಹೊರತು ನಿಂದಿಸಿಲ್ಲ ಅಂತ ವಾದ ಮಾಡ್ತಾ ಇದ್ರು. ತಾನು ನಿಂದಿಸಿದ್ದಕ್ಕೆ ಅಸಲಿ ವಿಡಿಯೋನೇ ಇಲ್ಲ ಅಂತಾನೂ ಹೇಳಿದ್ರು. ಇನ್ನೊಂದ್ ಕಡೆ ರವಿ ಅವರು ನಿಂದಿಸಿದ ಯಾವುದೇ ಆಡಿಯೋ ವಿಡಿಯೋ ಇಲ್ಲ ಅಂತ ವಿಧಾನ ಪರಿಷತ್ ಸಭಾಪತಿ Basvaraj Horatti ಕೂಡ ಹೇಳಿದ್ರು. ಈಗ ಅಸಲಿ ವಿಡಿಯೋ ಸಿಐಡಿಗೆ ಲಭ್ಯ ಆಗಿರೋದು ಭಾರೀ ಕುತೂಹಲ ಕೆರಳಿಸಿದೆ. ಬೆಳಗಾವಿ ಅಧಿವೇಶನದ ವೇಳೆ ಮೇಲ್ಮನೆಯಲ್ಲಿ ನಡೆದಿದ್ದ ಘಟನಾವಳಿಗಳ ಬಗ್ಗೆ ವಿಡಿಯೋ ಆಡಿಯೋ ದಾಖಲೆ ನೀಡಬೇಕು ಅಂತ ರಾಜ್ಯ ಆಡಳಿತ ಮತ್ತು ಸಿಬ್ಬಂದಿ ಸುಧಾರಣೆ ಇಲಾಖೆಗೆ ಅಂದ್ರೆ ಡಿಎಪಿಆರ್ಗೆ CID ಮನವಿ ಮಾಡಿತ್ತು. ಈ ಕೋರಿಕೆಗೆ ಸಮ್ಮತಿಸಿದ ಡಿಎಪಿಆರ್ ಸಿಐಡಿಗೆ ಸದನದಲ್ಲಿ ನಿಂದನೆ ಕೃತ್ಯ ನಡೆದ ವೇಳೆ ಚಿತ್ರೀಕರಿಸಿದ್ದ ನಾಲ್ಕು ಗಂಟೆಯ ವಿಡಿಯೋ ಸಲ್ಲಿಸಿದೆ. ಇದನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ CID ರವಾನಿಸಿದ್ದು, ಆ ವಿಡಿಯೋದಲ್ಲಿ ಕೇಳಿಬರುವ ದನಿ ರವಿ ಅವರದ್ದೇ ಅಲ್ಲವಾ ಅಂತ ಖಚಿತಪಡಿಸಿಕೊಳ್ಳುವುದಕ್ಕೆ ನಿರ್ಧರಿಸಿದೆ. ಇದಕ್ಕಾಗಿ CID ಅಧಿಕಾರಿಗಳು ಧ್ವನಿ ಪರೀಕ್ಷೆ ನಡೆಸೋದಕ್ಕೆ ನಿರ್ಧಾರ ಮಾಡಿದ್ದಾರೆ ಎನ್ನಲಾಗಿದೆ. ಬೆಳಗಾವಿಯ ಅಧಿವೇಶನದ ವೇಳೆ ಡಿಸೆಂಬರ್ ಹತ್ತೊಂಬತ್ತನೇ ತಾರೀಕು ಸಚಿವೆ Lakshmi Hebbalkar ಅವರಿಗೆ ಅಸಂಸದೀಯ ಪದ ಬಳಸಿ ರವಿ ನಿಂದಿಸಿದ್ದಾರೆ ಅನ್ನೋ ಆರೋಪ ಕೇಳಿಬಂದಿತ್ತು. ಈ ಬಗ್ಗೆ ಹಿರೇಬಾಗೇವಾಡಿ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ನಂತರ ಪ್ರಕರಣದ ತನಿಖೆ ಕೈಗೆತ್ತಿಕೊಂಡ CID ಆ ದಿನ ನಡೆದಿದ್ದ ಘಟನಾವಳಿಯ ಬಗ್ಗೆ ವಿಡಿಯೋ ನೀಡಬೇಕು ಅಂತ ಡಿಎಪಿಆರ್ಗೆ ಪತ್ರ ಬರೆದಿತ್ತು. ಈ ಕೋರಿಕೆ ಹಿನ್ನೆಲೆಯಲ್ಲಿ ಸಿಐಡಿಗೆ ಡಿಎಪಿಆರ್ ಇಲಾಖೆ ವಿಡಿಯೋ ಸಲ್ಲಿಸಿದೆ. ಆ ವಿಡಿಯೋ ಪರಿಶೀಲನೆ ಮಾಡಿದಾಗ ಏಳು ಸಲ Lakshmi Hebbalkar ಅವರಿಗೆ ನಿಂದಿಸಿರೋದು ಕೇಳಿಬರುತ್ತೆ ಅಂತ CID ಉನ್ನತ ಮೂಲಗಳು ಮಾಹಿತಿಯನ್ನ ಕೊಟ್ಟಿವೆ. ಹೀಗಾಗಿ CT Ravi ಅವರ ಧ್ವನಿ ಪರೀಕ್ಷೆ ನಡೆಸೋದಕ್ಕೆ CID ಅಧಿಕಾರಿಗಳು ಮುಂದಾದ ಹಾಗೆ ಕಾಣಿಸ್ತಾ ಇದೆ. ಆದರೆ ಯಾವುದೇ ಕಾರಣಕ್ಕೂ ಧ್ವನಿ ಪರೀಕ್ಷೆಗೆ ಒಳಪಡೋದಿಲ್ಲ ಅಂತ ರವಿ ಹೇಳಿದ್ರು. ಈ ಪ್ರಕರಣದಲ್ಲಿ ಅವರಿಗೆ ಜಾಮೀನು ನೀಡುವಾಗ CID ತನಿಖೆಗೆ ಸಹಕರಿಸಬೇಕು ಅಂತ ನ್ಯಾಯಾಲಯ ಷರತ್ತು ವಿಧಿಸಿತ್ತು. ಹೀಗಾಗಿ ಧ್ವನಿ ಪರೀಕ್ಷೆಗೆ ನಿರಾಕರಣೆ ಹಿನ್ನೆಲೆಯಲ್ಲಿ ತನಿಖೆಗೆ ಅಸಹಕಾರ ತೋರಿದ್ದಾರೆ ಅಂತ ಆರೋಪಿಸಿ CT Ravi ವಿರುದ್ಧ ಜನಪ್ರತಿನಿಧಿಗಳ ನ್ಯಾಯಾಲಯಕ್ಕೆ CID ಮೊರೆ ಹೋಗಿದೆ. ಹಾಗೆ ಧ್ವನಿ ಪರೀಕ್ಷೆಗೆ ಸ್ಯಾಂಪಲ್ ಕೊಡಬೇಕು ಅಂತ ಅನುಮತಿ ಕೋರಿ ಕೂಡ ನ್ಯಾಯಾಲಯಕ್ಕೆ ಮನವಿ ಮಾಡಿಕೊಂಡಿದೆ.